ಹಾಯ್ ಹಲೋ ಅಸ್ಸಲಾಮು ಅಲೈಕುಮ್, welcome back to my YouTube channel. ನಾವಿವತ್ತು ಪೇರಳೆ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೇವೆ. ನಾವಿಲ್ಲಿ ಮೂರು ಪೇರಳೆ ಹಣ್ಣು ತಗೊಂಡಿದ್ದೇವೆ. ಅದನ್ನು ಮೊದಲು ಎರಡು ಭಾಗ ಕಟ್ ಮಾಡಬೇಕು. ಆ ನಂತರ ಇದೇ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಕಟ್ ಮಾಡಿಡಿ. ಸ್ವಲ್ಪ ದೊಡ್ಡದಾದರೆ ಏನಾಗೋದಿಲ್ಲ, ಆದರೆ ಜಾಸ್ತಿ ದೊಡ್ಡದು ಕಟ್ ಮಾಡಿಡಬಾರ್ದು. ಈಗ ನಾವು ಒಂದು ಮಿಕ್ಸಿ ಜಾರ್ ತಗೊಳ್ತಾ ಇದ್ದೇವೆ. ಅದಕ್ಕೆ ಒಂದು ಅರ್ಧ ಭಾಗದಷ್ಟು ಕಟ್ ಮಾಡಿರೋ ಪೇರಳೆ ಹಣ್ಣನ್ನು ಹಾಕ್ತಾ ಇದ್ದೇವೆ. ಪೇರಳೆ ಹಣ್ಣಿನಿಂದ ತುಂಬ ಬೆನಿಫಿಟ್ಸ್ ಇದೆ, ಅದರ ಎಲೆಯಿಂದಲೂ ತುಂಬ ಬೆನಿಫಿಟ್ಸ್ ಇದೆ. ಪೇರಳೆ ಹಣ್ಣಿನ ಚಿಗುರಿದ ಎಲೆಯನ್ನು ತಿನ್ನೋದ್ರಿಂದ ಡಯಾಬಿಟಿಸ್ ಸ್ವಲ್ಪ ಕಮ್ಮಿ ಆಗ್ತದೆ. ಅಂದರೆ ತ್ರೀ ಹಂಡ್ರೆಡ್ ಎಬೋವ್ ಇರುತ್ತಲ್ಲ, ಅವರದ್ದು ಕಮ್ಮಿ ಕಮ್ಮಿ ಆಗ್ತಾ ಬರ್ತದೆ. ಒಮ್ಮೆ ಟ್ರೈ ಮಾಡಿ ನೀವು ನೋಡ್ಬೋದು. ಅದನ್ನು ಕಷಾಯ ಮಾಡಿ ಸಹ ಕುಡಿಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತೆ ಹೇಳಿ. ಈಗ ನಾವು ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ತೇವೆ. ನಾನಿಲ್ಲಿ ಎರಡು ಸಲ ಬ್ಲೆಂಡ್ ಮಾಡ್ತೇನೆ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆಯನ್ನು ಹಾಕ್ತೇನೆ, ಮತ್ತೆ ಒಂದು ಸಲಕ್ಕೆ ಸ್ವಲ್ಪ ಹಾಕ್ತೇನೆ, ಕರೆಕ್ಟ್ ಆಗ್ತದೆ. ಹಾಗೆ ನಾನು ಒಂದು ಲೀಟರ್ ಹಾಲು ತಗೊಂಡಿದ್ದೇನೆ. ಈಗ ಹಾಫ್ ಲೀಟರ್ ಇದಕ್ಕೆ ಹಾಕ್ತೇನೆ, ಮತ್ತು ಹಾಫ್ ಲೀಟರ್ ನೆಕ್ಸ್ಟ್ ಬ್ಲೆಂಡ್ ಮಾಡ್ತೇವಲ್ಲ ಅದಕ್ಕೆ ಹಾಕ್ತೇವೆ. ಹಾಫ್ ಲೀಟರ್ ಹಾಲು ಹಾಕಿ ಆಯಿತು. ಈಗ ಕರೆಕ್ಟಾಗಿ ಬ್ಲೆಂಡ್ ಮಾಡ್ತಾ ಇದ್ದೇವೆ. ಒಂದು ನೀವು ಫೈವ್ ಟು ಏಯ್ಟ್ ಮಿನಿಟ್ಸ್ ತನಕ ಬ್ಲೆಂಡ್ ಮಾಡಿ ಕರೆಕ್ಟಾಗಿ, ಅದು ಗ್ರೈಂಡ್ ಆಗಲಿ. ಈಗ ಕರೆಕ್ಟಾಗಿ ಗ್ರೈಂಡ್ ಆಗಿದೆ ನೋಡಿ. ಈಗ ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಕರೆಕ್ಟಾಗಿ ಬಂದಿದೆ. ಪೇರಳೆಹಣ್ಣಿನ ಜ್ಯೂಸ್ ಕುಡಿದರೆ ಉಂಟಲ್ಲ, ನಮ್ಮ ದೇಹಕ್ಕೆ ಒಳ್ಳೆಯದು. ಈಗ ನಾವು ಉಳಿದಿರೋ ಪೇರಳೆಹಣ್ಣು ಸಹ ಅದೇ ರೀತಿ ಗ್ರೈಂಡ್ ಮಾಡ್ತೇವೆ. ಪೇರಳೆಹಣ್ಣು ಹಾಕಿದ್ದೇವೆ, ಸಕ್ಕರೆ ಆ್ಯಡ್ ಮಾಡಿದ್ದೇವೆ, ಅದೇ ರೀತಿ ಹಾಫ್ ಲೀಟರನ್ನು ಹಾಲು ಸಹ ಆ್ಯಡ್ ಮಾಡಿದ್ದೇವೆ. ಇಲ್ಲಿಗೆ ಒಂದು ಲೀಟರ್ ಹಾಲಾಯಿತು. ಈಗ ಬ್ಲೆಂಡ್ ಮಾಡಿ ಆಗಿದೆ, ಒಂದು ಬೌಲಿಗೂ ಹಾಕಿ ಆಗಿದೆ. ನೋಡಿ, ಕರೆಕ್ಟಾಗಿ ಬಂದಿದೆ. ಮಾತ್ರ ಸ್ವಲ್ಪ ದಪ್ಪ ಇತ್ತು, ಅದಕ್ಕೋಸ್ಕರ ನಾವು ಒಂದು ಕಪ್ ನೀರನ್ನು ಆ್ಯಡ್ ಮಾಡಿದ್ದೇವೆ. ಪೇರಳೆಹಣ್ಣಿನ ಜ್ಯೂಸ್ ನೋಡಿ ಕರೆಕ್ಟಾಗಿ ಬಂದಿದೆ. ಈಗ ಇದನ್ನು ಮುಚ್ಚಿಟ್ಟು ಫ್ರಿಜ್ಜಲ್ಲಿ ಇಡ್ಬೋದು. ನಮ್ಮದು ಬಾಂಗಾದ ನಂತರ ಇದನ್ನು ನಾವು ತೆಗಿತೇವೆ. ನೋಡಿ, ಕರೆಕ್ಟಾಗಿ ಬಂದಿದೆ. ನಾವೀಗ ಇಫ್ತಾರಿಗೆ ಪಿರ್ನಿ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಒಂದು ಲೀಟರ್ ಹಾಲು ತಗೊಂಡಿದ್ದೇವೆ, ಒಂದು ಕಪ್ ರವೆ ತಗೊಂಡಿದ್ದೇವೆ, ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೇವೆ, ಅದೇ ರೀತಿ ಮುಕ್ಕಾಲು ಕಪ್ಪಷ್ಟು ಗೋಡಂಬಿ ದ್ರಾಕ್ಷಿ ತಗೊಂಡಿದ್ದೇವೆ, ಹಾಗೆ ಸ್ವಲ್ಪ ಕೇಸರಿ ಕಲರನ್ನು ಹಾಕಿದ್ದೇವೆ, ಮತ್ತು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪವನ್ನು ಆ್ಯಡ್ ಮಾಡಿದ್ದೇವೆ. ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪನೂ ಕೈ ಬಿಡಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡೋದಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಬನ್ನಿ.
ನೋಡಿ, ಇಲ್ಲಿ ಆಗ್ತಾ ಬರ್ತಾ ಇದೆ. ಕರೆಕ್ಟಾಗಿ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಬಿಡಬಾರ್ದು. ನಾವಿಲ್ಲಿ ಎರಡರಿಂದ ಮೂರಷ್ಟು ಏಲಕ್ಕಿ ತಗೊಂಡಿದ್ದೇವೆ, ಅದನ್ನು ಪುಡಿ ಮಾಡಿ ಹಾಕಿದ್ದೇವೆ. ಏಲಕ್ಕಿ ಫ್ಲೇವರ್ ಇಷ್ಟ ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇದೇ ರೀತಿಯಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನಾವಿಲ್ಲಿ ಒಂದು ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೇವೆ. ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬಹುದು, ಇಲ್ಲಾಂದರೆ ಏನಾಗಲ್ಲ. ಇಲ್ಲಿ ಸ್ವಲ್ಪ ದಪ್ಪ ಇದೆ, ಅದಕ್ಕೋಸ್ಕರ ನಾವು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೇವೆ. ಅಂದರೆ ನಾವು ಇವತ್ತು ಮೂರು ತಟ್ಟೆ ಅಷ್ಟು ಮಾಡ್ತಾ ಇದ್ದೇವೆ, ಹಾಗಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ವು ಅಷ್ಟೇ. ನೋಡಿ ಫ್ರೆಂಡ್ಸ್, ಈಗ ಇದು ಆಗ್ತಾ ಬಂತು. ಕರೆಕ್ಟಾಗಿ ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಿ, ಕೈ ಬಿಡೋದಕ್ಕೆ ಹೋಗಬೇಡಿ, ಇಲ್ಲದೆ ತಳ ಹಿಡಿತದೆ. ಅದಕ್ಕೋಸ್ಕರ ನೋಡಿ, ಈಗ ಆಗ್ತಾ ಬಂದಿದೆ. ನೋಡಿ, ಈಗ ಆಗಿದೆ. ಈಗ ನಾವು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಮೂರು ಪ್ಲೇಟನ್ನು ತಗೊಂಡಿದ್ದೇವೆ. ಸ್ಟೀಲಿದು ಪ್ಲೇಟ್ ತಗೊಳ್ಳಿ, ಇದು ಬೇರೆ ಯಾವುದು ಬೇಡ, ಸ್ಟೀಲಲ್ಲಿ ಕರೆಕ್ಟಾಗಿ ಬರ್ತದೆ. ಇದು ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ತಟ್ಟೆಗೆ ತುಪ್ಪವನ್ನು ಸವರಿ, ಆದ ನಂತರ ಇದನ್ನು ಹಾಕಿ.
ಈಗ ನಾವು ತಟ್ಟೆಗೆ ಹಾಕಿ ಆಯಿತು. ಈಗ ನಾವು ಇದನ್ನು ತಣ್ಣಗಾಗೋದಕ್ಕೆ ಇಡ್ತೇವೆ. ಇಲ್ಲಿಗೆ ನಮ್ಮದು ಪಿರ್ಣಿ ಮಾಡಿದ್ದು ಆಯಿತು. ಇನ್ನು ನೆಕ್ಸ್ಟ್ ಎಂತ ಅಂತ ನೋಡುವ. ಈಗ ನಾವು ನೆಕ್ಸ್ಟ್ ರಾತ್ರಿಗೆ ತೇಡೆ ಮೀನಿನ ಪದಾರ್ಥವನ್ನು ಮಾಡ್ತಾ ಇದ್ದೇವೆ. ಇದನ್ನು ಚೆನ್ನಾಗಿ ಮುರ್ಕೋಬೇಕು. ಆನಂತರ ಅದನ್ನು ಚೆನ್ನಾಗಿ ತೊಳ್ಕೋಬೇಕು. ಅರಶಿನ ಹಾಕಿ ತೊಳ್ಕೋಬೇಕು. ಈಗ ನಾವು ಪದಾರ್ಥವನ್ನು ಮಾಡುವ ಬನ್ನಿ. ಮೊದಲೊಂದು ಪಾತ್ರೆ ಇಡಿ, ಅದಕ್ಕೆ ಮೂರರಿಂದ ನಾಲ್ಕರಷ್ಟು ಸ್ಪೂನಷ್ಟು ಆಯಿಲನ್ನು ಹಾಕಬೇಕು. ಆಯಿಲ್ ಬಿಸಿ ಆಗಬೇಕು. ಇದಕ್ಕೆ ತುಳುವಲ್ಲಿ ತ್ಯಾಡೆ ಮೀನು ಅಂತ ಹೇಳುದು, ನಮ್ಮ ಭಾಷೆಯಲ್ಲಿ ಯಾಟೆ ಅಂತ ಹೇಳುದು, ಕನ್ನಡದಲ್ಲಿ ಏನು ಹೇಳುದು ಅಂತ ಗೊತ್ತಿಲ್ಲ. ಈಗ ನೋಡಿ, ಆಯಿಲ್ ಬಿಸಿ ಆಗ್ತಾ ಬಂದಿದೆ. ಇದಕ್ಕೆ ಈಗ ಈರುಳ್ಳಿ ಹಾಕ್ತಾ ಇದ್ದೇವೆ. ಮೀಡಿಯಂ ಸೈಜ್ ಎರಡು ತಗೊಂಡಿದ್ದೇವೆ. ಮತ್ತು ಕೊತ್ತಂಬರಿ ಸೊಪ್ಪು, ನಾಲ್ಕರಿಂದ ಐದರಷ್ಟು ಕಾಯಿಮೆಣಸು, ಮತ್ತು ಮೀಡಿಯಂ ಸೈಜಿದ್ದು ಎರಡು ಟೊಮ್ಯಾಟೊ, ಮತ್ತು ಶುಂಠಿ ಸ್ವಲ್ಪ. ನಾವಿಲ್ಲಿ ಟೊಮೆಟೊವನ್ನು ಸ್ವಲ್ಪ ದೊಡ್ಡದು ಮಾಡಿ ಕಟ್ ಮಾಡಿದ್ದು. ಈಗ ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು. ಇದರದ್ದು ಹಸಿ ಸ್ಮೆಲ್ ಏನಿದೆ ಅದೆಲ್ಲ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಅರಶಿನವನ್ನು ಆ್ಯಡ್ ಮಾಡ್ಕೋಬೇಕು. ಅರಶಿನ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲದಕ್ಕೂ ಅರಶಿನ ಹಿಡೀಲಿ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ನಂತರನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಈಗ ನಾವು ಒಂದು ಕಪ್ ಅಷ್ಟು ಮೆಣಸಿದ್ದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದರ ನೀರನ್ನು ಹಾಕ್ತಾ ಇದ್ದೇವೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅದಾದ ನಂತರ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಉಂಟಲ್ಲ, ಅದನ್ನು ಹಾಕಿದ್ದೇವೆ. ಅದು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಇದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ನಾವು ಮೆಣಸಿನ ಪೇಸ್ಟ್ ಮಾಡಿಟ್ಟಿದ್ದೇವಲ್ಲ, ಅದನ್ನು ಹಾಕ್ತಾ ಇದ್ದೇವೆ. ನಿಮಗೆ ಖಾರ ಜಾಸ್ತಿ ಬೇಕಂತ ಹೇಳಿದರೆ ಜಾಸ್ತಿ ಹಾಕಿ, ಕಡಿಮೆ ಹಾಕಲಿಕ್ಕೆ ಹೋಗಬೇಡಿ, ಇಲ್ಲದಿದ್ದರೆ ಅದು ಒಂಥರ ಆಗ್ತದೆ. ಅದಕ್ಕೋಸ್ಕರ ಕರೆಕ್ಟಾಗಿ ಮಿಕ್ಸ್ ಮಾಡಿ ಹಾಕಿದ ನಂತರ. ಮೆಣಸಿನ ಪೇಸ್ಟ್ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಕುದಿ ಬರಲಿಕ್ಕೆ ಇಡಬೇಕು. ಈಗ ಕುದಿ ಬರ್ತಾ ಉಂಟು, ಚೆನ್ನಾಗಿ ಕುದಿ ಬರಲಿ. ನೋಡಿ, ಕುದಿ ಬರ್ತಾನೆ ಉಂಟು. ಚೆನ್ನಾಗಿ ಕೈ ಹಾಕ್ತಾ ಇರಿ, ಹಾಗೆ ಬಿಡಬೇಡಿ, ಇಲ್ಲದಿದ್ದರೆ ತಳ ತಿಳಿತದೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಈಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈಗ ಇದಕ್ಕೆ ಫಿಶನ್ನು ಆ್ಯಡ್ ಮಾಡ್ಕೋಬಹುದು. ನಾವೀಗ ಫಿಶನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇವೆ.
ಫಿಶನ್ನೆಲ್ಲ ಆ್ಯಡ್ ಮಾಡಿದ ನಂತರ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಇರಿ. ಕರೆಕ್ಟಾಗಿ ಮಿಕ್ಸ್ ಮಾಡಿ ನೋಡಿ, ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಬಿಸಿ ಆಗ್ತದಲ್ಲ, ಆಗ ಕೈ ಹಾಕ್ತಾ ಇರಬೇಕು, ಇಲ್ಲದಿದ್ದರೆ ತಳ ತಿಳಿತದೆ. ಅದಕ್ಕೋಸ್ಕರ ಕೈ ಹಾಕ್ತಾನೇ ಇರಬೇಕು. ಮೇಲೆ ಮೇಲೆ ಹಾಕುವುದಲ್ಲ, ಕರೆಕ್ಟಾಗಿ ಇದಾಕಬೇಕು, ಕೈ ಹಾಕಬೇಕು. ತಳ ತಿಡಲಿಕ್ಕೆ ಬಿಡಬೇಡಿ. ನೋಡಿ, ಇಲ್ಲಿ ಕುದಿ ಬರ್ತಾ ಉಂಟು. ಇದೇ ರೀತಿ ಕೈ ಹಾಕಿ, ಇಲ್ಲದಿದ್ದರೆ ನೀವೀಗ ಒಟ್ರಾಶಿ ಹಾಕಿದ್ರೆ ಉಂಟಲ್ಲ, ಅದು ಮೀನೆಲ್ಲ ತುಂಡು ತುಂಡು ಥರ ಆಗ್ತದೆ. ಹಾಗೆ ಆಗಲಿಕ್ಕೆ ಬಿಡಬೇಡಿ, ಕರೆಕ್ಟಾಗಿ. ನೋಡಿ, ಈಗ ಕರೆಕ್ಟಾಗಿ ಕುದಿ ಬಂದಿದೆ. ಸ್ವಲ್ಪ ಕುದಿ ಬರಲಿ, ಆನಂತರ ಗ್ಯಾಸ್ ಸ್ಟವನ್ನು ಆಫ್ ಮಾಡುವ. ನೋಡಿ, ಇದೇ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕೈ ಹಾಕ್ಕೋಬೇಕು, ಮೇಲೆ ಮೇಲೆ ಹಾಕಬಾರ್ದು. ಈ ರೀತಿಯಾಗಿ ಕೈ ಹಾಕ್ತಾ ಇರಬೇಕು, ಆಗ ತಳ ತಿಳಿಯಲ್ಲ. ಈಗ ರೆಡಿಯಾಗಿದೆ. ಗ್ಯಾಸ್ ಸ್ಟವನ್ನು ಆಫ್ ಮಾಡಿದ್ದೇವೆ.
ನಾವು ಇಲ್ಲಿಗೆ ನಮ್ಮ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇವೆ. ನಮ್ಮ ಇವತ್ತಿನ ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನ್ ಮಾಡಿ. ನಾವು ಮುಂದೆ ಯಾವುದೇ ರೀತಿಯ ವಿಡಿಯೋ ಮಾಡಿದರೆ ಮೊದಲು ನಿಮಗೆ ನೋಟಿಫಿಕೇಷನ್ ಸಿಗ್ತದೆ. ನೆಕ್ಸ್ಟ್ ನಾವು ಒಳ್ಳೆಯ ರೆಸಿಪಿಯೊಂದಿಗೆ ಬರ್ತೇವಂತ ಹೇಳ್ತಾ ಎಲ್ಲರಿಗೂ ಬಾಯ್, ನಮಸ್ತೆ, ಅಸ್ಸಲಾಮು ಅಲೈಕುಮ್.